ಮರೆತು ನಾವು ಮುಂದೆ ನಡಿಬೇಕು. ಅರ್ಥವಿಲ್ಲದ ಬದುಕಿನಲ್ಲಿ ಯಾರನ್ನು ನಂಬಿದರೂ ವ್ಯರ್ಥ. ಸಿರಿತನ ಬಡತನ ಕೇವಲ ಕ್ಷಣಿಕ, ಮಾನವೀಯತೆ ಒಂದೇ ಉಸಿರಿರೋ ತನಕ. ದಾರಿ ಇತರರ ಕೇಳಿ ತಿಳಿಬೋದು, ಗುರಿ ಮಾತ್ರ ನಿನ್ನದೇ ಆಗಿರಬೇಕು. ನಿಜವಾಗಿಯೂ ಕೆಲಸ ಮಾಡಬೇಕೆಂಬ ಮನಸ್ಸಿದ್ರೆ ದಾರಿ ಕಾಣಿಸ್ತದೆ, ಅದಿಲ್ಲದಿದ್ದರೆ ನಿಮಗೊಂದು ನೆಪ ಕಾಣಿಸ್ತದೆ. ಬೆಳೆಸಲು ಆ ಭಗವಂತನಿರುವಾಗ ತುಳಿಯಲು ಎಷ್ಟು ಬಲವಂತರು ಬಂದರೇನಂತೆ. ದಾನ ಧರ್ಮಕ್ಕೆ ಕಣ್ಣಿಲ್ಲ, ನ್ಯಾಯ ನೀತಿಗೆ ಸಾವಿಲ್ಲ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸತ್ತವನಿಗೆ ಒಂದು ದಾರಿ, ಸಾಧಿಸಿದವನಿಗೆ ಸಾವಿರ ದಾರಿ.
ನಮ್ದು ಸೂಟ್ ಕೇಸ್ ಇದೆಯಾ? ನಮ್ದು ನಂದಿ
ದುಬಾರಿಯಾದದನ್ನೇ ಜನ ರಿಜೆಕ್ಟ್ ಮಾಡ್ತಾರೆ.
ಇಲ್ವಾ? ನಂದಿ.
ಸೊ ನಿಮ್ಮನ್ನು ಯಾರಾದರೂ ರಿಜೆಕ್ಟ್, ಅವಾಯ್ಡ್, ನೆಗ್ಲೆಕ್ಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬೇಜಾರಾಗಬೇಡಿ.
ಹಾ. ಇಲ್ವಾ?
ಯಾಕಂದ್ರೆ ಅದನ್ನ ಪಡ್ಕೊಳ್ಳೋ ಯೋಗ್ಯತೆ ಅವರಿಗಿಲ್ಲ. ಸಾಧನೆಗೆ ಮಹಾಬುದ್ಧಿವಂತಿಕೆ ಏನು ಬೇಕಾಗಿಲ್ಲ. ಹಿಡಿದ ಕೆಲಸವನ್ನು ಕೈಬಿಡದಿರುವ ಹಠವೊಂದಿದ್ರೆ ಸಾಕು. ಋಣ ಮುಗಿದ ತಕ್ಷಣ ನಾವೆಲ್ಲರೂ ಹೊರಡಲೇಬೇಕು.
ಬ್ಯಾಗ್ ಎಲ್ಲ ಇದೆಯಲ್ಲ.
ಅಪಘಾತ.